Simple Samvaada Kannada YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ನಮ್ಮ Practical ಭಗವದ್ಗೀತೆ ಸರಣಿಯ ಚರ್ಚೆಗೆ ಮತ್ತೆ ಸ್ವಾಗತ. ಈ ಸರಣಿಯಲ್ಲಿ ನಾವೇನ್ ಮಾಡ್ತಿದೀವಿ ಅಂದ್ರೆ, ಗೀತೆಯ ಪ್ರತಿ ಅಧ್ಯಾಯದಿಂದ ನಮ್ಮ ದೈನಂದಿನ ಜೀವನಕ್ಕೆ ಬೇಕಾದ Practical ಇನ್ಸೈಟ್ಸ್ ಏನಿದೆ ಅದನ್ನ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿದೀವಿ. ಇವತ್ತು ನಾವು ಅಧ್ಯಾಯ ಹನ್ನೊಂದು, ಅಂದ್ರೆ Vishwaroopa Darshana Yoga, ಕೃಷ್ಣ ತನ್ನ ಬ್ರಹ್ಮಾಂಡ ರೂಪ ತೋರ್ಸಿದ ಆ ಅಧ್ಯಾಯದ ಬಗ್ಗೆ ಮಾತಾಡೋಣ. ಹೋದ್ಸರಿ ಕೃಷ್ಣ ತನ್ನ ವಿಭೂತಿಗಳ ಬಗ್ಗೆ ಹೇಳಿದ್ನೆಲ್ಲ, ಅದನ್ನೆಲ್ಲ ಕೇಳಿ ಅರ್ಜುನನಿಗೆ ಆ ದೈವತ್ವವನ್ನ ಕಣ್ಣಾರೆ ನೋಡ್ಬೇಕು ಅಂತ ಆಸೆ ಆಗತ್ತೆ. ಸರಿ, ಇದನ್ನ ಸ್ವಲ್ಪ ಡೀಪಾಗಿ ನೋಡೋಣ, ಏನಾಗತ್ತೆ ಇಲ್ಲಿ. ಅರ್ಜುನ ತುಂಬಾ ವಿನಯದಿಂದ ಕೇಳ್ಕೊತಾನೆ, ಸ್ವಾಮಿ, ನಿನ್ನ ಆ ಈಶ್ವರೀಯ ರೂಪ, ಅಂದ್ರೆ ನೀನು ಹೇಳಿದ ಆ ರೂಪವನ್ನ ನಾನ್ ನೋಡ್ಬಹುದಾ, ಸಾಧ್ಯ ಇದ್ರೆ ತೋರ್ಸು ಅಂತ. ಕೃಷ್ಣನು ಒಪ್ಪಿ ಅದಕ್ಕೆ ಬೇಕಾದ ಒಂದು ವಿಶೇಷ ದೃಷ್ಟಿ, ದಿವ್ಯ ಚಕ್ಷು ಅದನ್ನ ಕೊಡ್ತಾನೆ. ಯಾಕಂದ್ರೆ ನಮ್ಮ ಈ ಮಾಮೂಲಿ ಕಣ್ಣುಗಳಿಂದ ಆ ರೂಪ ನೋಡಕ್ ಆಗಲ್ಲ ಅಂತ ಹೇಳ್ತಾನೆ.
ಹೌದು, ಕರೆಕ್ಟ್. ಆಗ ಕೃಷ್ಣ ತನ್ನ ವಿಶ್ವರೂಪ, ಅಂದ್ರೆ ಯೂನಿವರ್ಸಲ್ ಫಾರ್ಮ್, ಅದನ್ನ ತೋರಿಸ್ತಾನೆ. ಅದು ಅದು ಸಾಮಾನ್ಯ ದೃಶ್ಯ ಅಲ್ಲ. ಅದು ಒಂದು ರೀತಿ ಮೈಂಡ್ ಬ್ಲೋಯಿಂಗ್ ಅಂತಾರಲ್ಲ ಹಾಗೆ. ಸಾವಿರಾರು ಸೂರ್ಯರ ಪ್ರಕಾಶ ಒಂದೇ ಸಲ ಸೇರಿದ್ರೆ ಹೇಗಿರ್ತೋ ಹಾಗಿದೆ ಅಂತ ವರ್ಣನೆ ಇದೆ.
ಅಬ್ಬಬ್ಬಾ!
ಇಡೀ ಬ್ರಹ್ಮಾಂಡ, ಎಲ್ಲ ಲೋಕಗಳು, ದೇವತೆಗಳು, ಮನುಷ್ಯರು, ಪ್ರಾಣಿಗಳು, ಅಂದ್ರೆ ಚರಾಚರ ವಸ್ತುಗಳು ಎಲ್ಲವೂ ಆ ಒಂದೇ ರೂಪದಲ್ಲಿ ಕಾಣುತ್ತೆ ಅರ್ಜುನನಿಗೆ.
ಹೌದು.
ಅಷ್ಟೇ ಅಲ್ಲ, ಅದರಲ್ಲಿ ಸೃಷ್ಟಿ ಮಾತ್ರ ಅಲ್ಲ, ಭೂತ, ವರ್ತಮಾನ, ಭವಿಷ್ಯ ಈ ಮೂರೂ ಕಾಲಗಳು.
ಮೂರು ಕಾಲುಗಳು.
ಹೌದು, ಸೃಷ್ಟಿ ಹೇಗಾಗ್ತಿದೆ, ಲಯ ಹೇಗಾಗ್ತಿದೆ, ಅಂದ್ರೆ ವಿನಾಶ, ಎಲ್ಲವೂ ಒಂದೇ ಸಲ ಒಂದೇ ಕಡೆ ಆ ಕೃಷ್ಣನ ರೂಪದಲ್ಲಿ ಕಾಣುತ್ತೆ. ಒಂದು ಕಂಟಿನ್ಯೂಯಸ್ ಪ್ರಾಸೆಸ್ ಥರ. ಈ ಅಗಾಧವಾದ, ಕೆಲವೊಮ್ಮೆ ಭಯಾನಕವಾದರೂ ಆ ವಿಸ್ಮಯಕಾರಿ ದೃಶ್ಯ ನೋಡಿ ಅರ್ಜುನನಿಗೆ ದಿಗ್ಭ್ರಮೆ ಆಗೋಗುತ್ತೆ, ಮೈ ರೋಮಾಂಚನ ಆಗತ್ತೆ. ಅಲ್ಲಿವರೆಗೂ ಕೃಷ್ಣ ಅಂದ್ರೆ ಸ್ನೇಹಿತ, ಸಾರಥಿ ಅನ್ನೋ ಒಂದು ಸಲುಗೆ ಇತ್ತಲ್ಲ, ಅದು ಹೋಗಿ ಅಪಾರವಾದ ಗೌರವ, ಭಯ ಮಿಶ್ರಿತ ಭಕ್ತಿ ಹುಟ್ಟುಕೊಳ್ಳುತ್ತೆ.
ಹೌದು, ಫ್ರೆಂಡ್ ತರ.
ಓ, ಇವನು ಪರಮಾತ್ಮ, ಜಗದೊಡೆಯ ಅಂತ ಪೂರ್ತಿಯಾಗಿ ಅರ್ಥ ಆಗತ್ತೆ ಅವನಿಗೆ.
ಆ ಸ್ನೇಹದಿಂದ ಗೌರವಕ್ಕೆ ಬದಲಾಗೋದು, ಅದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್ ಅನ್ಸುತ್ತೆ. ಸರಿ, ಈ ಅಧ್ಯಾಯದಿಂದ ನಮ್ಗೆ ಸಿಗೋ ಮುಖ್ಯವಾದ ಇನ್ಸೈಟ್ಸ್ ಏನು ಅಂತ ನೋಡೋಣ. ಇದು ನಿಜಕ್ಕೂ ಇಂಟ್ರೆಸ್ಟಿಂಗ್ ಟಾಪಿಕ್. ಮೊದಲನೇದಾಗಿ, ಈ ವಿಶ್ವರೂಪ ಏನ್ ತೋರ್ಸುತ್ತೆ ಅಂದ್ರೆ, ಪರಮ ಸತ್ಯ ಅಥವಾ ದೈವತ್ವ ಅನ್ನೋದು ನಮ್ಮ ಸಾಮಾನ್ಯ ಇಂದ್ರಿಯಗಳ ಶಕ್ತಿಗೆ ಮೀರಿದು ಅಂತ ಅಲ್ವಾ?
ಖಂಡಿತವಾಗಿ.
ನಾವು ಕಣ್ಣು, ಕಿವಿ, ಬುದ್ಧಿ ಇವುಗಳಿಂದಾನೇ ಎಲ್ಲ ತಿಳ್ಕೋಬೇಕು ಅಂತೀವಿ. ಆದ್ರೆ ಪರಮಸತ್ಯ ಇದನ್ನೆಲ್ಲ ಮೀರಿದು. ಅದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ವಿಶೇಷ ತಿಳುವಳಿಕೆ ಬೇಕು, ಅಥವಾ ಕೃಷ್ಣ ಹೇಳಿದ್ನಲ್ಲ ಆ ದಿವ್ಯದೃಷ್ಟಿ, ಭಗವಂತನ ಕೃಪೆ ಬೇಕು. ನಮ್ಮ ತಿಳುವಳಿಕೆಗೆ ಒಂದು ಲಿಮಿಟ್ ಇದೆ. ಫಾರ್ ಎಕ್ಸಾಂಪಲ್, ಈಗ ಮೈಕ್ರೋಸ್ಕೋಪ್ ಇದೆಯಲ್ಲ, ಅದು ನಮ್ಮ ಬರೀ ಕಣ್ಣಿಗೆ ಕಾಣದ ಸಣ್ಣ ಜೀವಿಗಳನ್ನು ತೋರಿಸುತ್ತೆ.
ಹೌದು,
ಮೈಕ್ರೋಸ್ಕೋಪ್ ಇಲ್ಲದೆ ನಮಗೆ ಅವು ಇವೆ ಅಂತ ಗೊತ್ತೇ ಆಗ್ತಿರ್ಲಿಲ್ಲ. ಅದೇ ರೀತಿ ಭಗವಂತನ ಕೃಪೆ ಅನ್ನೋದು ನಮ್ಮ ಗ್ರಹಿಕೆಯ ಲಿಮಿಟ್ಸ್ ದಾಟಿ ಆ ಪರಮ ಸತ್ಯವನ್ನ ತೋರಿಸಬಲ್ಲದು. ಇನ್ನೊಂದು ಡೈಮೆನ್ಷನ್ ಅನ್ನೋ ಥರ.
ತುಂಬಾ ಚೆನ್ನಾಗಿದೆ ಈ ಹೋಲಿಕೆ. ಸರಿ, ಇನ್ನು ಎರಡನೇ ಇನ್ಸೈಟ್. ಅರ್ಜುನ ಭೂತ, ವರ್ತಮಾನ, ಭವಿಷ್ಯ ಮೂರು ಕಾಲದ ಜೀವಿಗಳನ್ನ ಒಂದೇ ಸಲ ನೋಡಿದ ಅಂತ ಹೇಳಿದ್ರಿ. ಇದು ಹೇಗೆ ಸಾಧ್ಯ? ಟೈಮನ್ನೇ ಮೀರಿದ ಹಾಗೆ ಆಯ್ತಲ್ಲ?
ಹೌದು, ಇದು ಸ್ವಲ್ಪ ಅಬ್ಸ್ಟ್ರಾಕ್ಟ್ ಅನ್ಸ್ಬೋದು, ಆದ್ರೆ ಬಹಳ ಡೀಪ್ ಆದ ವಿಷಯ.
ಈಗ ಸಿನಿಮಾ ರೀಲ್ ಇರುತ್ತಲ್ಲ, ಅದ್ರದ್ದು ಇಡೀ ಸಿನಿಮಾ ಅಂದ್ರೆ ಎಲ್ಲಾ ಸೀನ್ಗಳು ಒಂದೇ ಸಲ ಇರುತ್ತೆ.
ಹಾ, ಇರುತ್ತೆ.
ಆದ್ರೆ ನಾವು ಪ್ರೊಜೆಕ್ಟರಲ್ಲಿ ನೋಡುವಾಗ ಫ್ರೇಮ್ ಬೈ ಫ್ರೇಮ್ ಒಂದಾದ್ಮೇಲೆ ಒಂದು ನೋಡ್ತೀವಿ. ಆಗ ನಮ್ಗೆ ಕಥೆ ನಿಧಾನವಾಗಿ ಗೊತ್ತಾಗತ್ತೆ.
ಹೌದು ಹೌದು.
ಹಾಗೇನೆ ಭಗವಂತನ ದೃಷ್ಟಿಯಲ್ಲಿ ಇಡೀ ಟೈಮ್, ಪಾಸ್ಟ್, ಪ್ರೆಸೆಂಟ್, ಫ್ಯೂಚರ್ ಎಲ್ಲವೂ ಒಂದೇ ಸಲ ಇದೆ. ಎಲ್ಲವೂ ಅವನಲ್ಲೇ ಇದೆ. ಅವನಿಗೆ ಎಲ್ಲವೂ ಈಗ ಅನ್ನೋ ಥರ. ನಮ್ಗೆ ನಮ್ಮ ಲಿಮಿಟೆಡ್ ಪರ್ಸೆಪ್ಷನ್ನಿಂದ ಅದು ಬೇರೆ ಬೇರೆ ಟೈಮ್ನಲ್ಲಿ ನಡೆಯೋ ಥರ ಕಾಣುತ್ತೆ ಅಷ್ಟೇ. ಆ ವಿಶ್ವರೂಪ ದರ್ಶನ ಅರ್ಜುನನಿಗೆ ಆ ಟೈಮ್ಲೆಸ್ ವಿಷನ್ ಅನ್ನ ಕ್ಷಣಕಾಲ ಕೊಡ್ತು. ಸರಿ, ಮೂರನೇ ಪಾಯಿಂಟ್. ನೀವ್ ಹೇಳಿದ ಹಾಗೆ ಅರ್ಜುನ ನೋಡಿದ್ದು ಬರೀ ಸೌಂದರ್ಯ, ಸೃಷ್ಟಿ ಮಾತ್ರ ಅಲ್ಲ, ವಿನಾಶ ಕೂಡ ನೋಡಿದ. ಕೃಷ್ಣನ ಭಯಾನಕ ರೂಪ, ಎಲ್ಲರನ್ನೂ ನುಂಗೋ ತರಹ. ಅಂದ್ರೆ ದೈವತ್ವದಲ್ಲಿ ಈ ಭಯಾನಕ ಮುಖಾನೂ ಇದೆಯಾ?
ಖಂಡಿತ ಇದೆ. ನಾವು ದೇವರನ್ನ ಕೇವಲ ಒಳ್ಳೆಯವನು, ರಕ್ಷಕ ಅಂತ ನೋಡಕ್ಕಿಷ್ಟಪಡ್ತೀವಿ.
ಹೌದು, ಕಂಫರ್ಟಿಂಗ್ ಆಗಿ.
ಆದರೆ ಪರಮಸತ್ಯ ಪೂರ್ಣವಾಗಿರುತ್ತೆ. ಅದು ಸೃಷ್ಟಿ, ಸ್ಥಿತಿ ಮತ್ತೆ ಲಯ, ಅಂದರೆ ಕ್ರಿಯೇಷನ್, ಪ್ರಿಸರ್ವೇಷನ್, ಡಿಸ್ಟ್ರಕ್ಷನ್ ಮೂರನ್ನೂ ಒಳಗೊಂಡಿರುತ್ತೆ. ಒಂದನ್ನ ಇಟ್ಕೊಂಡು ಇನ್ನೊಂದನ್ನ ಬಿಡೋಕಾಗಲ್ಲ.
ಹ್ಮ್
ಉದಾಹರಣೆಗೆ ಬೆಂಕಿ ತಗೊಳ್ಳಿ. ಬೆಂಕಿ ಅಡಿಗೆಗೆ ಬೇಕು, ಬೆಳಕು ಕೊಡುತ್ತೆ, ಚಳಿಯಿಂದ ಕಾಪಾಡುತ್ತೆ. ಇದು ಅದರ ಪಾಸಿಟಿವ್ ಸೈಡ್.
ಹೌದು.
ಆದರೆ ಅದೇ ಬೆಂಕಿ ಜಾಸ್ತಿ ಆದರೆ ಕಾಡನ್ನೇ ಸುಡುತ್ತೆ, ಮನೆ ಹಾಳು ಮಾಡುತ್ತೆ. ಇದು ಅದರ ಡಿಸ್ಟ್ರಕ್ಟಿವ್ ಸೈಡ್. ದೈವತ್ವದಲ್ಲೂ ಈ ಎರಡೂ ಇದೆ. ಲೈಫ್ ಕೊಡೋ ಶಕ್ತಿನೂ ಅದೇ, ತಗೊಳ್ಳೋ ಶಕ್ತಿನೂ ಅದೇ. ಎರಡೂ ಒಂದೇ ರಿಯಾಲಿಟಿಯ ಭಾಗ.
ಸರಿ ಸರಿ ಅಂದ್ರೆ ನಾವು ಸುಖ ದುಃಖ ಎರಡನ್ನೂ ಒಂದೇ ರೀತಿ ನೋಡ್ಬೇಕು ಅನ್ನೋ ತರನಾ?
ಬಹುಶಃ ಅದನ್ನ ಎಕ್ಸೆಪ್ಟ್ ಮಾಡ್ಕೊಳ್ಳೋದು ಮುಖ್ಯ. ಸರಿ, ನಾಲ್ಕನೇ ಇನ್ಸೈಟ್ಗೆ ಬರೋಣ. ಈ ದರ್ಶನದ ನಂತರ ಅರ್ಜುನ್ನ ಬಿಹೇವಿಯರ್ ಚೇಂಜ್ ಆಗುತ್ತೆ.
ಹೌದು, ಸ್ನೇಹಿತನ ತರಹ ಇದ್ದವನು ಈಗ ಭಯಭಕ್ತಿಯಿಂದ ನಮಸ್ಕಾರ ಮಾಡಿ ಹಿಂದ ಸಲುಗೆ ತಗೊಂಡಿದ್ದಕ್ಕೆ ಕ್ಷಮೆ ಕೇಳ್ತಾನೆ. ಏನಿದು?
ಇದು ತುಂಬಾ ನ್ಯಾಚುರಲ್ ರಿಯಾಕ್ಷನ್ ಅಲ್ವಾ? ಒಬ್ಬ ವ್ಯಕ್ತಿಯ ನಿಜವಾದ ಗ್ರೇಟ್ನೆಸ್, ಶ್ರೇಷ್ಠತೆ ನಮಗೆ ಪೂರ್ತಿ ಅರ್ಥ ಆದಾಗ ಅವರ ಬಗ್ಗೆ ಇದ್ದ ನಮ್ಮ ಭಾವನೆಗಳು ಬದಲಾಗುತ್ತೆ.
ಹೌದು.
ಸಾಮಾನ್ಯ ಸ್ನೇಹ ಅಥವಾ ಲೈಟಾದ ಗೌರವ ಅದು ಆಳವಾದ ಪೂಜ್ಯ ಭಾವನೆ, ರೆವರೆನ್ಸ್ ಆಗಿ ಬದಲಾಗುತ್ತೆ. ದೊಡ್ಡ ಪಿಕ್ಚರ್ ನೋಡಿದ್ರೆ ನಮ್ಮ ಲೈಫ್ನಲ್ಲೂ ಇದು ನಡೆಯುತ್ತೆ. ಈಗ ಒಬ್ಬ ಮೆಂಟರ್ ಇರ್ತಾರೆ ಅಂದ್ಕೊಳ್ಳಿ.
ಹಾ.
ಮೊದಲು ಕ್ಯಾಶುಯಲ್ ಆಗಿ ಮಾತಾಡ್ತಿರ್ಬೋದು, ಆದ್ರೆ ಅವರ ನಾಲೆಜ್, ಎಕ್ಸ್ಪೀರಿಯನ್ಸ್, ಅವರ ಪರ್ಸನಾಲಿಟಿಯ ಡೆಪ್ತ್ ಅರ್ಥ ಆದಾಗ ನಮ್ಮ ಮಾತಲ್ಲಿ, ನಡತೆಯಲ್ಲಿ ಒಂದು ವಿಶೇಷ ಗೌರವ ತಾನಾಗೇ ಬರುತ್ತೆ ಅಲ್ವಾ?
ಖಂಡಿತ ಖಂಡಿತ.
ಹಾಗೇನೆ ಅರ್ಜುನ್ಗೆ ಕೃಷ್ಣನ ನಿಜ ಸ್ವರೂಪ ಗೊತ್ತಾದಾಗ ಆ ಸಲುಗೆ, ಗೌರವ ಭಕ್ತಿಯಾಗಿ ಟ್ರಾನ್ಸ್ಫಾರ್ಮ್ ಆಯಿತು.
ಹಾಗಾದ್ರೆ ದೇವರ ಜೊತೆ ಸ್ನೇಹಕ್ಕಿಂತ ಗೌರವನೇ ಮುಖ್ಯನಾ?
ಸ್ನೇಹಾನೂ ಬೇಕು, ಆದ್ರೆ ಆ ದೇವರ ಗ್ರೇಟ್ನೆಸ್ ಅನ್ನ ಮರೆಯೋ ಹಾಗೆ ಇರಬಾರದು. ಪ್ರೀತಿ ಜೊತೆ ಆಳವಾದ ಗೌರವ, ಅಂದ್ರೆ ರೆವರೆನ್ಸ್ ಸೇರಿದ್ರೆ ಆ ರಿಲೇಶನ್ಶಿಪ್ ಕಂಪ್ಲೀಟ್ ಆಗುತ್ತೆ ಅನ್ನೋದು ಇಲ್ಲಿನ ಸೂಚನೆ.
ಅರ್ಥವಾಯ್ತು. ಇನ್ನು ಐದನೇ ಇನ್ಸೈಟ್, ಇದು ಬಹುಶಃ ತುಂಬಾ ಮುಖ್ಯ ಅನಿಸುತ್ತೆ. ಕೃಷ್ಣ ಹೇಳ್ತಾನಲ್ಲ, ಅರ್ಜುನ, ಈ ಯೋಧರೆಲ್ಲ ಆಲ್ರೆಡಿ ನನ್ನಿಂದ ಸತ್ತಿದ್ದಾರೆ, ನೀನು ಕೇವಲ ನಿಮಿತ್ತ ಮಾತ್ರ, ಒಂದು ಇನ್ಸ್ಟ್ರುಮೆಂಟ್ ಅಷ್ಟೇ ಅಂತ. ಇದರ ಅರ್ಥ ಏನು?
ಹೌದು, ನಿಮಿತ್ತ ಮಾತ್ರಂ ಭವ ಸವ್ಯಸಾಚಿನ್. ಇದು ನಾನೇ ಮಾಡಿದೆ ಅನ್ನೋ ಕರ್ತೃತ್ವದ ಭಾವನೆ, ಅಂದ್ರೆ ಸೆನ್ಸ್ ಆಫ್ ಡೂವರ್ಶಿಪ್ ಇದೆಯಲ್ಲ, ಅದರ ಬಗ್ಗೆ ತುಂಬಾ ಡೀಪಾದ ಮಾತು. ನಾವೆಲ್ಲ ನಮ್ಮ ಕೆಲಸಗಳಿಗೆ, ನಮ್ಮ ಯಶಸ್ಸಿಗೆ ನಾವೇ ಕಾರಣ ಅನ್ಕೋತೀವಿ.
ಹೌದು, ನನ್ನ ಎಫರ್ಟ್ ಅಲ್ವಾ ಅಂತೀವಿ.
ಆದರೆ ಈ ಶ್ಲೋಕ ಹೇಳೋದು ಎಲ್ಲವೂ ಒಂದು ದೊಡ್ಡ ಡಿವೈನ್ ಪ್ಲಾನ್ ಪ್ರಕಾರ ನಡೀತಿದೆ, ನಾವು ಅದರಲ್ಲಿ ಪಾತ್ರ ವಹಿಸೋ ಇನ್ಸ್ಟ್ರುಮೆಂಟ್ಸ್ ಅಥವಾ ನಿಮಿತ್ತ ಮಾತ್ರರು ಅಷ್ಟೇ.
ಹ್ಮ್.
ಇದರರ್ಥ ನಾವೇನೂ ಮಾಡದೇ ಕೂರ್ಬೇಕು ಅಂತಲ್ಲ. ನಮ್ಮ ಡ್ಯೂಟಿ ನಾವು ಮಾಡಬೇಕು, ಆದರೆ ರಿಸಲ್ಟ್ ಬಗ್ಗೆ ಅತಿಯಾದ ಈಗೋ ಅಥವಾ ಡಿಸಪಾಯಿಂಟ್ಮೆಂಟ್ ಇರಬಾರ್ದು. ನಾವು ಬರೀ ಇನ್ಸ್ಟ್ರುಮೆಂಟ್ಸ್ ಅನ್ನೋ ಅರಿವಿದ್ರೆ ಸಕ್ಸಸ್ ಬಂದ್ರೆ ಹಿಗ್ಗೋದು, ಫೇಲ್ಯೂರ್ ಬಂದ್ರೆ ಕುಗ್ಗೋದು ಕಡಿಮೆ ಆಗುತ್ತೆ, ಒಂದು ಬ್ಯಾಲೆನ್ಸ್ ಬರುತ್ತೆ.
ಅದೇ, ಇದು ಕೇಳೋಕ್ ಸರಿ, ಪ್ರಾಕ್ಟೀಸ್ ಮಾಡೋಕೆ ಸ್ವಲ್ಪ ಕಷ್ಟ ಅಲ್ವಾ? ನಾನೇ ಕಷ್ಟಪಟ್ಟಿದ್ದು ಈಗ ಬರೀ ನಿಮಿತ್ತ ಮಾತ್ರ ಅಂದ್ರೆ ಹೇಗೆ ಅಂತ ಅನ್ಸ್ಬೋದು.
ಖಂಡಿತ, ಇದು ಪ್ರಾಕ್ಟೀಸ್ ಮಾಡೋಕೆ ಚಾಲೆಂಜಿಂಗ್ ವಿಷಯವೇ. ಆದರೆ ನಿಮಿತ್ತ ಮಾತ್ರ ಅಂದ್ರೆ ನಮ್ಮ ಎಫರ್ಟ್ಗೆ ವ್ಯಾಲ್ಯೂ ಇಲ್ಲ ಅಂತಲ್ಲ. ಅದರರ್ಥ ನಮ್ಮ ಎಫರ್ಟ್ ಜೊತೆ ಬೇರೆ ಎಷ್ಟೋ ಫ್ಯಾಕ್ಟರ್ ಸೇರಿದಾಗಲೇ ರಿಸಲ್ಟ್ ಬರೋದು ಅಂತ ಅರ್ಥ ಮಾಡ್ಕೊಳ್ಳೋದು. ಈಗ ಒಬ್ಬ ಸರ್ಜನ್ ಇದ್ದಾರೆ ಅಂದ್ಕೊಳ್ಳಿ, ಅವರು ತುಂಬ ಸ್ಕಿಲ್ಲಿಂದ ಆಪರೇಷನ್ ಮಾಡ್ತಾರೆ, ಬೆಸ್ಟ್ ಟೂಲ್ಸ್ ಯೂಸ್ ಮಾಡ್ತಾರೆ. ಅದೇ ಪೇಷಂಟ್ ಹುಷಾರಾಗೋಕೆ ಅವ್ರ ಬಾಡಿ ರೆಸ್ಪಾನ್ಸ್, ಬೇರೆ ಎಷ್ಟೋ ವಿಷಯಗಳು, ದೈವಕೃಪೆ ಎಲ್ಲ ಬೇಕು. ಡಾಕ್ಟರ್ ತಮ್ಮ ಕೆಲಸ ಶ್ರದ್ಧೆಯಿಂದ ಮಾಡ್ತಾರೆ, ಆದರೆ ರಿಸಲ್ಟ್ ಪೂರ್ತಿ ತಮ್ಮದೇ ಅನ್ನೋಕ್ಕಾಗಲ್ಲ. ಹಾಗೇನೆ ನಮ್ಮ ಲೈಫ್ ಕೂಡ, ನಮ್ಮ ಪ್ರಯತ್ನ ಮುಖ್ಯ, ಆದರೆ ನಾವು ಒಂದು ಪಾರ್ಟ್ ಅಷ್ಟೇ.
ಸರಿ, ಈ ಐದು ಇನ್ಸೈಟ್ಸ್, ನಮ್ಮ ಪರ್ಸೆಪ್ಷನ್ ಲಿಮಿಟ್ಸ್, ಟೈಮ್ನ ಸ್ವರೂಪ, ದೈವತ್ವದ ಎರಡು ಮುಖ, ಗೌರವದ ಮಹತ್ವ ಮತ್ತೆ ನಿಮಿತ್ತ ಮಾತ್ರ ಅನ್ನೋ ಅರಿವು, ಇವೆಲ್ಲ ಕೇಳೋಕೆ ಅದ್ಭುತವಾಗಿದೆ. ಆದ್ರೆ ನಮ್ಮ ಎವ್ರಿಡೇ ಲೈಫಲ್ಲಿ ಇದನ್ನ Practical ಆಗಿ ಅಳವಡಿಸ್ಕೊಳ್ಳೋದು ಹೇಗೆ? ಅದಕ್ಕೇನ್ ದಾರಿ?
ಖಂಡಿತ ದಾರಿ ಇದೆ. ಒಂದೊಂದಾಗಿ ನೋಡೋಣ. ಮೊದಲನೇದು ಡೆವಲಪ್ ಹ್ಯುಮಿಲಿಟಿ, ಅಂದ್ರೆ ವಿನಯವನ್ನು ಬೆಳೆಸ್ಕೊಳ್ಳೋದು. ನಾವೆಲ್ಲ ಒಂದು ದೊಡ್ಡ ಸಿಸ್ಟಮ್ನ ಭಾಗ, ಒಂದು ದೊಡ್ಡ ಶಕ್ತಿಯ ಕೈಯಲ್ಲಿ ಇನ್ಸ್ಟ್ರುಮೆಂಟ್ಸ್ ಅನ್ನೋ ಅರಿವನ್ನ ಆಗಾಗ ನೆನ್ಪು ಮಾಡ್ಕೋಬೇಕು.
ಆಗ ನಮ್ಮ ಅಚೀವ್ಮೆಂಟ್ಸ್ ಬಗ್ಗೆ ಬರೋ ಈಗೋ ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಎಕ್ಸಾಂಪಲ್?
ಈಗ ಒಂದು ಟೀಮ್ ಪ್ರಾಜೆಕ್ಟ್ ಸಕ್ಸೆಸ್ ಆಯಿತು ಅಂದ್ಕೊಳ್ಳಿ. ಆಗ ನನ್ನಿಂದಲೇ ಆಯಿತು ಅನ್ನೋ ಬದಲು ನನ್ನ ಕಾಂಟ್ರಿಬ್ಯೂಷನ್ ಇತ್ತು, ಜೊತೆಗೆ ಟೀಮ್ನ ಬೇರೆಯವರ ಎಫರ್ಟ್, ಸರಿ ಹೊತ್ತಿಗೆ ಸಿಕ್ಕ ಸಪೋರ್ಟ್ ಎಲ್ಲ ಸೇರಿ ಆಯಿತು ಅಂತ ಯೋಚಿಸೋದು.
ಸರಿ, ಎರಡನೇದು?
ಎರಡನೇದು ರೆಸ್ಪೆಕ್ಟ್ the infinite. ಅಂದ್ರೆ ಈ ಯೂನಿವರ್ಸ್, ಈ ರಿಯಾಲಿಟಿ ಎಷ್ಟು ದೊಡ್ಡದು, ಕಾಂಪ್ಲೆಕ್ಸ್, ನಮ್ಮ ತಿಳುವಳಿಕೆಗೆ ಮೀರಿದ್ದು ಅಂತ ಒಪ್ಕೊಳ್ಳೋದು. ಇದನ್ನ ಅರಿತಾಗ ಲೈಫ್ ಬಗ್ಗೆ, ನೇಚರ್ ಬಗ್ಗೆ ಒಂದು ಸಹಜವಾದ ರೆವರೆನ್ಸ್, ಗೌರವ ಬರುತ್ತೆ. ರಾತ್ರಿ ಆಕಾಶದಲ್ಲಿ ಸ್ಟಾರ್ಸ್ ನೋಡಿದಾಗ ಈ ಬ್ರಹ್ಮಾಂಡದ ವಿಸ್ತಾರದೆದುರು ನಾವು ಎಷ್ಟು ಸಣ್ಣವರು, ಆದರೂ ಈ ಅದ್ಭುತ ಸೃಷ್ಟಿಯ ಭಾಗ ಅನ್ನೋ ಒಂದು ಹ್ಯುಮಿಲಿಟಿ, ಒಂದು ವಿಸ್ಮಯ ಮೂಡಬೇಕು.
ಹೌದು ಹೌದು ಮೂರನೇದು?
ಮೂರನೇದು see both creation and destruction. ಅಂದ್ರೆ ಸೃಷ್ಟಿ ಮತ್ತು ವಿನಾಶ, ಲಾಭ ನಷ್ಟ, ಸುಖ ದುಃಖ, ಹುಟ್ಟು ಸಾವು ಇವೆಲ್ಲ ಲೈಫ್ನ ಭಾಗ ಅಂತ ನೋಡೋದು. ಚೇಂಜ್ ಅನ್ನೋದು ನ್ಯಾಚುರಲ್, ಅದನ್ನ ರೆಸಿಸ್ಟ್ ಮಾಡೋ ಬದಲು ಅಕ್ಸೆಪ್ಟ್ ಮಾಡ್ಕೊಳ್ಳೋಕೆ ಕಲಿಬೇಕು.
ಹೇಗೆ? For example?
ಒಂದು ಜಾಬ್ ಹೋಯ್ತು ಅಂದ್ಕೊಳ್ಳಿ, ಅಥವಾ ರಿಲೇಶನ್ಶಿಪ್ ಬ್ರೇಕ್ ಆಯ್ತು, ಅದನ್ನೇ ಎಂಡ್ ಅನ್ಕೊಳ್ಳದೆ ಅದೊಂದು ಚೇಂಜ್, ಬಹುಶಃ ಹೊಸ ಅವಕಾಶಕ್ಕೆ ದಾರಿ ಅಂತ ಪಾಸಿಟಿವ್ ಆಗಿ ನೋಡೋಕೆ ಟ್ರೈ ಮಾಡೋದು.
ಓಕೆ, ನಾಲ್ಕನೇದು?
ನಾಲ್ಕನೇದ್ದು ಟ್ರಾನ್ಸ್ಫಾರ್ಮ್ ಫಿಯರ್ ಇಂಟು ಸರೆಂಡರ್. ಲೈಫ್ನಲ್ಲಿ ನಮ್ಮ ಕಂಟ್ರೋಲ್ ಮೀರಿ ನಡೆಯೋ ದೊಡ್ಡ ಕಷ್ಟಗಳು ಬಂದಾಗ ಭಯಪಡೋ ಬದಲು ಅಥವಾ ಫೈಟ್ ಮಾಡ್ತೀನಿ ಅಂತ ಹಠ ಹಿಡಿಯೋ ಬದಲು ಸರೆಂಡರ್ ಆಗೋ ಮನೋಭಾವ ಬೆಳೆಸ್ಕೊಳ್ಳೋದು. ಸರೆಂಡರ್ ಅಂದ್ರೆ ಸೋಲೊಪ್ಕೊಳ್ಳೋದಲ್ಲ. ನಮ್ಮ ಕೈಯಾದ ಬೆಸ್ಟ್ ಎಫರ್ಟ್ ಹಾಕಿ ರಿಸಲ್ಟನ್ನ ಆ ದೊಡ್ಡ ಶಕ್ತಿಗೆ, ದೈವಕ್ಕೆ ಬಿಡೋದು. ಉದಾಹರಣೆಗೆ, ಸೀರಿಯಸ್ ಹೆಲ್ತ್ ಪ್ರಾಬ್ಲಮ್ ಬಂದ್ರೆ ಭಯದಲ್ಲೇ ಇರೋ ಬದಲು ಬೆಸ್ಟ್ ಟ್ರೀಟ್ಮೆಂಟ್ ತಗೊಂಡು ನಮ್ಮ ಪ್ರಯತ್ನ ಮಾಡಿ ಉಳಿದಿದ್ದು ದೇವರಿಗೆ ಬಿಟ್ಟಿದ್ದು ಅನ್ನೋ ಸ್ಥಿತಿ ಪ್ರಜ್ಞತೆ ಬೆಳೆಸ್ಕೊಳ್ಳೋದು.
ಸರಿ, ಐದನೇದು?
ಕೊನೆಯದು ಡೀಪೆನ್ ರೆವರೆನ್ಸ್. ಅಂದರೆ ದೈವತ್ವದ ಜೊತೆ ಅಥವಾ ನಮಗಿಂತ ದೊಡ್ಡ ಶಕ್ತಿ ಜೊತೆಗಿನ ನಮ್ಮ ಸಂಬಂಧದಲ್ಲಿ ಕೇವಲ ಸುಲಿಗೆ ಅಥವಾ ಏನಾದರೂ ಬೇಕು ಅನ್ನೋ ಭಾವನೆ ಬದಲು ಆಳವಾದ ಗೌರವ, ವಿಸ್ಮಯ ಮತ್ತು ಗ್ರ್ಯಾಟಿಟ್ಯೂಡ್ ಇರಬೇಕು. ಉದಾಹರಣೆಗೆ, ಪ್ರತಿದಿನ ಸ್ವಲ್ಪ ಹೊತ್ತು ನಮಗೆ ಸಿಕ್ಕಿರೋ ಈ ಲೈಫ್ಗೆ, ಈ ದೇಹಕ್ಕೆ, ಈ ಅವಕಾಶಗಳಿಗೆ ಮನಸ್ಸಿಂದ thanks ಹೇಳೋದು. ಪ್ರೇಯರ್ ಅಥವಾ ಮೆಡಿಟೇಷನ್ ಮೂಲಕ ಆ ಶಕ್ತಿ ಜೊತೆ ಒಂದು ರೆಸ್ಪೆಕ್ಟ್ಫುಲ್ ಕನೆಕ್ಷನ್ ಇಟ್ಕೊಳ್ಳೋದು.
ಈಗ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ, ಸೆಲ್ಫ್ ರಿಫ್ಲೆಕ್ಷನ್ ಮಾಡ್ಕೊಳ್ಳೋಕೆ ಕೆಲವು ಪ್ರಶ್ನೆಗಳನ್ನು ಕೇಳೋಣವಾ?
ಕೇಳೋಣ.
ಮೊದಲ ಪ್ರಶ್ನೆ: ಈ ದೊಡ್ಡ ಡಿವೈನ್ ಪ್ಲಾನ್ನಲ್ಲಿ ನಾನು ಕೇವಲ ಒಬ್ಬ ನಿಮಿತ್ತ ಮಾತ್ರ, ಒಂದು ಇನ್ಸ್ಟ್ರುಮೆಂಟ್ ಅಂತ ನಾನು ನಿಜವಾಗ್ಲೂ ಒಪ್ಕೊಳ್ತೀನಾ, ಅಥವಾ ನನ್ನ ಸಕ್ಸಸ್ಗೆ ನಾನೇ ಕಾರಣ ಅನ್ನೋ ಈಗೋ ನನ್ನಲ್ಲಿ ಜಾಸ್ತಿ ಇದೆಯಾ? ಎರಡನೇ ಪ್ರಶ್ನೆ: ಲೈಫ್ನಲ್ಲಿ ಬರೋ ನಷ್ಟಗಳು, ಕಷ್ಟಗಳು, ಅಂದ್ರೆ ಲೈಫ್ನ ಡಿಸ್ಟ್ರಕ್ಟಿವ್ ಸೈಡನ್ನ ನಾನ್ ಹೇಗೆ ಫೇಸ್ ಮಾಡ್ತೀನಿ? ಬರೀ ಭಯ, ದುಃಖದಿಂದಲೇ, ಅಥವಾ ಇದೂ ಲೈಫ್ ಸೈಕಲ್ನ ಒಂದು ಭಾಗ ಅಂತ ಆಕ್ಸೆಪ್ಟ್ ಮಾಡ್ಕೊಳ್ಳೋ ಮನಸ್ಥಿತಿ ಇದೆಯಾ? ಮೂರನೇ ಪ್ರಶ್ನೆ, ನಾನು ದೈವತ್ವವನ್ನು ಕೇವಲ ಕಂಫರ್ಟಿಂಗ್ ಆಗಿರೋ ಕರುಣಾಮಯಿ ಅಂಶಗಳಿಗೆ ಮಾತ್ರ ನೋಡ್ತೀನಾ, ಅಥವಾ ಅದರ ಅಗಾಧ, ಕೆಲವೊಮ್ಮೆ ಭಯ ಹುಟ್ಟಿಸೋ ಸ್ವರೂಪವನ್ನು ಒಪ್ಕೊಂಡು ಅದರ ಪೂರ್ಣತೆಯನ್ನ ಗ್ರಹಿಸೋಕೆ ರೆಡಿ ಇದೀನಾ? ನಾಲ್ಕನೇ ಪ್ರಶ್ನೆ, ಈ ಬಿಗ್ಗರ್ ಪಿಕ್ಚರ್, ಅಂದ್ರೆ ನಾನೊಬ್ಬ ನಿಮಿತ್ತ ಮಾತ್ರ ಅನ್ನೋ ಅರಿವನ್ನು ಇಟ್ಕೊಂಡು ನನ್ನ ಡೈಲಿ ಲೈಫ್ನಲ್ಲಿ, ನನ್ನ ಮಾತು, ನಡತೆಯಲ್ಲಿ ಎಲ್ಲಿ ನಾನು ಇನ್ನಷ್ಟು ಹ್ಯುಮಿಲಿಟಿಯನ್ನ ಪ್ರಾಕ್ಟೀಸ್ ಮಾಡಬಹುದು? ಮತ್ತು ಕೊನೆಯ ಪ್ರಶ್ನೆ, ನನಗಿಂತ ದೊಡ್ಡ ಶಕ್ತಿಯನ್ನ ಅಥವಾ ಒಬ್ಬ ವ್ಯಕ್ತಿಯ ಗ್ರೇಟ್ನೆಸ್ ಅನ್ನ ನಾನು ಅರಿತಾಗ ನನ್ನಲ್ಲಿರೋ ಬರೀ ಅಡ್ಮಿರೇಷನ್ ಅನ್ನ ಆಳವಾದ ರೆವರೆನ್ಸ್ ಆಗಿ ಬದಲಾಯಿಸಲು ಸಿದ್ಧ ಇದೀನ, ಅಥವಾ ನನ್ನ ನಾನು ಅನ್ನೋ ಅಹಂ ಅಡ್ಡ ಬರುತ್ತಾ? ಒಟ್ನಲ್ಲಿ ಹೇಳೋದಾದ್ರೆ, ಗೀತೆಯ ಹನ್ನೊಂದನೇ ಅಧ್ಯಾಯ ಕೃಷ್ಣ ತನ್ನ ವಿಶ್ವರೂಪವನ್ನ ಅರ್ಜುನನಿಗೆ ತೋರಿಸಿದ ಒಂದು ಮಹತ್ವದ ಘಟ್ಟ. ಈ ದರ್ಶನ ಏನ್ ತೋರಿಸುತ್ತೆ ಅಂದ್ರೆ, ದೈವತ್ವ ಎಷ್ಟು ದೊಡ್ಡದು, ಅದು ಸೃಷ್ಟಿ, ಸ್ಥಿತಿ, ಲಯ, ಕಾಲ ಎಲ್ಲವನ್ನೂ ತನ್ನಲ್ಲಿ ಹೇಗಿಟ್ಕೊಂಡಿದೆ ಅಂತ. ಈ ಅದ್ಭುತ ಮತ್ತು ಭಯಾನಕ ದರ್ಶನ ಅರ್ಜುನನಿಗೆ ಹ್ಯುಮಿಲಿಟಿ, ಸರೆಂಡರ್ ಕಲಿಸ್ತೆ. ನಾವೆಲ್ಲ ಈ ದೊಡ್ಡ ನಾಟಕದಲ್ಲಿ ಬರೀ ಪಾತ್ರಧಾರಿಗಳು, ನಿಮಿತ್ತ ಮಾತ್ರರು ಅಂತ ನೆನ್ಪಿಸ್ತೆ. ಮತ್ತೆ ನಿಜವಾದ ಭಕ್ತಿಗೆ ಬರೀ ಪ್ರೀತಿ ಸಾಲ್ದು, ಅದ್ರ ಜೊತೆ ಆಳವಾದ ಗೌರವ, ಆ ದೇವರ ಅಗಾಧತೆಯ ಅರಿವು ಇರ್ಬೇಕು ಅನ್ನೋದನ್ನ ಇದು ಸ್ಪಷ್ಟಪಡಿಸ್ತೆ. ಈ ಚರ್ಚೆಯನ್ನ ಕೇಳಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ನಮ್ಮ Practical ಭಗವದ್ಗೀತೆ ಸರಣಿ ಮುಂದಿನ ಅಧ್ಯಾಯದ ವಿಶ್ಲೇಷಣೆಯೊಂದಿಗೆ ಮುಂದುವರಿಯುತ್ತೆ. ನಿಮಗೆ ಈ ಸಂಚಿಕೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ Simple Samvaada Kannada YouTube ಚಾನೆಲ್ ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು, ಕುಟುಂಬದವರ ಜೊತೆ ಶೇರ್ ಮಾಡಿ. ನಮಸ್ಕಾರ.